ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಒಂದು 15ರಿಂದ 20 ನಿಮಿಷದಲ್ಲಿ 5 ತರಹ ಉಂಡೆಗಳನ್ನು ಮಾಡೋ ರೀತಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ನಾವು ಕೃಷ್ಣಾಷ್ಟಮಿಗೆ ಹೀಗೆ 5 ತರಹದ ಉಂಡೆಗಳನ್ನು ಮಾಡಿ ನೈವೇದ್ಯ ಮಾಡ್ತೀವಿ. ನಾವು ಮೊದಲು ಈ ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಅದರ ನಂತರ ನಾನಿಲ್ಲಿ 1 kgಯಷ್ಟು ಅಂಟು ಬೆಲ್ಲ, ಹಾಗೆ ಒಂದು ಅರ್ಧ ಮುಕ್ಕಾಲು kgಯಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು 2 ಕಪ್ಪು ನೀರು ಹಾಕಿ ಒಲೆ ಮೇಲೆ ಕರಗಿಸ್ಲಿಕ್ಕೆ ಇಟ್ಟಿದ್ದೀನಿ. ಇದು ಅವಲಕ್ಕಿ ಹುಡಿ. ನಾನು ಪೇಪರ್ ಅವಲಕ್ಕಿಯನ್ನು ಒಂದು ಚೂರು ಬಿಸಿ ಮಾಡಿಕೊಂಡು ಅದು ತಣ್ಣಗಾದ ನಂತರ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ 1 ಸೌಟಿನಷ್ಟು ಪುಟಾಣಿ ಹಿಟ್ಟು, ಹಾಗೆ 1 ಸೌಟಿನಷ್ಟು ಶೇಂಗಾ ಬೀಜದ ಪುಡಿ, ಹಾಗೆ ಸ್ವಲ್ಪ ಶುಂಠಿ ಪುಡಿ, ಏಲಕ್ಕಿ ಪುಡಿ, ಹಾಗೆ ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈ ಅವಲಕ್ಕಿ ಉಂಡೆ ಮಾಡಲಿಕ್ಕೆ ತುಂಬ ಎಳೆಯ ಪಾಕ ಬೇಕಾಗುತ್ತೆ. ನೋಡಿ, ನಾನು ಪ್ಲೇಟಿಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಪ್ಲೇಟಲ್ಲಿ ನಿಂತ್ಕೋತಾ ಇಲ್ಲ. ಹಾಗೆ ಈ ಕೈ ಬೆರಳುಗಳ ಮಧ್ಯೆ ನೋಡಿದಾಗ ಒಂದು ಚೂರು ಅದು ಅಂಟಿದಂಗೆ ಆಗಬೇಕು ಅಷ್ಟೇ. ಹಾಗೆ ಅಷ್ಟು ಎಳೆ ಪಾಕ ಬಂದ ತಕ್ಷಣ ನಾನು ಈ ಅವಲಕ್ಕಿ ಹುಡಿಗೆ ಪಾಕವನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಾಕವನ್ನು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟೇ ಹಾಕಿ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನೀಗ ಈ ಉಂಡೆಗಳನ್ನು ಕಟ್ತಾ ಇದ್ದೀನಿ. ಪಾಕ ಒಲೆ ಮೇಲೆ ಇನ್ನು ಕುದೀತಾನೇ ಇದೆ. ನಾನು ಗ್ಯಾಸ್ ಸಿಮ್ಮು ಮಾಡಿ ಇಟ್ಟಿದ್ದೀನಿ. ಇದು ನೋಡಿ, ನಮ್ಮ ಅವಲಕ್ಕಿ ಉಂಡೆಗಳು ಈಗ ರೆಡಿಯಾಗಿದ್ದಾವೆ. ಕೃಷ್ಣನಿಗೆ ಅತಿ ಪ್ರಿಯವಾದ ಉಂಡೆಗಳು ಇವು ಅಲ್ವಾ? ಈಗ ನಾನು ಪುಟಾಣಿ ಹಿಟ್ಟಿನ ಉಂಡೆಗಳನ್ನು ಮಾಡ್ತಾ ಇದ್ದೀನಿ. ಪುಟಾಣಿ ಹಿಟ್ಟನ್ನು ನಂತರ ಬೇರೆ ಉಂಡೆಗಳು ಕಟ್ಟಲಿಕ್ಕೂ ಒಂದು ಸ್ವಲ್ಪ ಬೇಕಾಗುತ್ತೆ. ಹಾಗಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಪುಟಾಣಿ ಹಿಟ್ಟನ್ನು ಇಟ್ಕೋಬೇಕಾಗುತ್ತೆ. ನಾನೀಗ ಪುಟಾಣಿ ಹಿಟ್ಟಿಗೆ ಸ್ವಲ್ಪ ಎಳ್ಳು, ಹುರಿದ ಶೇಂಗಾ ಬೀಜ, ಹಾಗೆ ಸ್ವಲ್ಪ ಕೊಬ್ಬರಿ ತುರಿ, ಶುಂಠಿ ಪುಡಿ, ಹಾಗೆ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೆಳೆ ಪಾಕ ಬರಬೇಕಾಗುತ್ತೆ. ಈ ಪ್ಲೇಟಲ್ಲೇ ಹಾಕಿ ನೋಡಿದಾಗ ಅದು ಈ ರೀತಿ ನಿಂತ್ಕೋಬೇಕು, ಅಷ್ಟು ಸಾಕಾಗುತ್ತೆ. ಈಗ ನಾನು ಈ ಪುಟಾಣಿ ಹಿಟ್ಟಿನ ಉಂಡೆ ಕಟ್ಟಲಿಕ್ಕೆ ಅದಕ್ಕೆ ಎಷ್ಟು ಪಾಕ ಬೇಕು ಅಂತ ನೋಡಿಕೊಂಡು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಈ ಪುಟಾಣಿ ಹಿಟ್ಟಿನ ಉಂಡೆಗಳನ್ನು ಮಾಡೋದು ತುಂಬ ಸುಲಭ, ಯಾರು ಬೇಕಿದ್ದರೂ ಮಾಡಬಹುದು.
ಈ ಪುಟಾಣಿ ಹಿಟ್ಟಿನ ಉಂಡೆಗೆ ಒಂದೆಳೆ ಪಾಕ ಸರಿ ಹೋಗುತ್ತೆ. ನಾನಿದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಈ ಉಂಡೆಗಳನ್ನು ಕಟ್ತಾ ಇದ್ದೀನಿ.
ಇದು ನೋಡಿ, ನಮ್ಮ ಪುಟಾಣಿ ಹಿಟ್ಟಿನ ಉಂಡೆಗಳು. ಹಾಗೆ ಇದಕ್ಕೆ ತಂಬಿಟ್ಟು ಅಂತ ಕೂಡ ಕರೀತಾರೆ.
ಈ ಉಂಡೆಗಳನ್ನು ನೀವು 15-20 ದಿನ ಆರಾಮಾಗಿಯೇ ಸ್ಟೋರ್ ಮಾಡಬಹುದು.
ಈಗ ನಾವು ಶೇಂಗಾ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಾನು ಶೇಂಗಾ ಬೀಜವನ್ನು ಹುರಿದು ಸಿಪ್ಪೆ ತೆಗೆದು ಮಿಕ್ಸರಲ್ಲಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಾನೀಗ ಆ ಪುಡಿಯನ್ನು ಅದೇ ಬೇಸನ್ ಬುಟ್ಟಿಗೆ ಹಾಕೋತಾ ಇದ್ದೀನಿ.
ನಾನೀಗ ಇದಕ್ಕೆ ಒಣ ಕೊಬ್ಬರಿ ತುರಿ, ಸ್ವಲ್ಪ ಎಳ್ಳು, ಹಾಗೆ ಶುಂಠಿ ಪುಡಿ, ಹಾಗೆ ಒಂದು ಚೂರು ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಶೇಂಗಾ ಉಂಡೆಗಳನ್ನು ಮಾಡಲಿಕ್ಕೆ ಪಾಕ ಒಂದು ಸ್ವಲ್ಪ ಏರು ಬರಬೇಕಾಗುತ್ತೆ. ಇದು ನೋಡಿ, ನಾವು ನೀರಿನ ಪ್ಲೇಟ್ನಲ್ಲಿ ಹಾಕಿದಾಗ ಈ ಪಾಕ ಇಷ್ಟು ಫರ್ಮ್ ಆಗಿ ನಿಂತ್ಕೋಬೇಕು. ಈಗ ನಾನು ಆ ಪಾಕವನ್ನು ಈ ಶೇಂಗಾ ಪುಡಿಗೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಕಟ್ಟಲಿಕ್ಕೆ ಸಮಸ್ಯೆ ಆದರೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಕಟ್ಟಬಹುದು. ನಾನು ಇಲ್ಲಿ ಒಂದು ಚೂರು ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಉಂಡೆಗಳನ್ನು ಕಟ್ತಾ ಇದ್ದೀನಿ.
ಈ ಶೇಂಗಾ ಪುಡಿ ಬೆಲ್ಲವನ್ನು ಹೀರ್ಕೊಳ್ಳೋದಿಲ್ಲ, ಹೀಗಾಗಿ ಶೇಂಗಾ ಉಂಡೆಗಳನ್ನು ಕಟ್ಟುವಾಗ ಸಮಸ್ಯೆ ಆದರಷ್ಟೇ ನೀವು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಬಳಸಬಹುದು. ನೋಡಿ, ನಮ್ಮ ಶೇಂಗಾ ಉಂಡೆಗಳು ಈಗ ರೆಡಿಯಾಗಿದ್ದಾವೆ. ಈಗ ನಾನು ಅದೇ ಪಾತ್ರೆಗೆ ಹುರಿದ ಎಳ್ಳನ್ನು ಹಾಕೋತಾ ಇದ್ದೀನಿ.
ನಾನು ಅರ್ಧ ಎಳ್ಳನ್ನು ಅದರಲ್ಲಿ ಹಾಕ್ಕೊಂಡು ಇನ್ನು ಅರ್ಧ ಎಳ್ಳನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಹಾಕಿದ್ದೀನಿ. ಇದಕ್ಕೆ ನಾನೀಗ ಕೊಬ್ಬರಿ ತುರಿ, ಹಾಗೆ ಶುಂಠಿ ಪುಡಿ, ಹಾಗೆ ಏಲಕ್ಕಿ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಎಳ್ಳುಂಡೆ ಕಟ್ಟಲಿಕ್ಕೂ ನಮಗೆ ಈ ಶೇಂಗಾ ಉಂಡೆ ಪಾಕನೇ ಬೇಕಾಗುತ್ತೆ. ಇದು ನೋಡಿ, ಈ ರೀತಿ ನಿಂತ್ಕೊಂಡ್ರೆ ಸಾಕು. ಈಗ ಈ ಎಳ್ಳು ಪುಡಿಗೆ ನಾನು ಈ ಪಾಕವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಈ 5 ತರಹದ ಉಂಡೆಗಳನ್ನು ಮಾಡಲಿಕ್ಕೆ ನಾನು ಎಲ್ಲೂ ಒಂದು ಹನಿ ತುಪ್ಪವನ್ನು ಬಳಸಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ.
ನೀವು ಈ ಎಲ್ಲ ಉಂಡೆಗಳನ್ನು ಬರೀ ಒಂದು 15 ರಿಂದ 20 ನಿಮಿಷದಲ್ಲಿ ರೆಡಿ ಮಾಡಿಬಿಡಬಹುದು. ಆದರೆ ಒಂದು ಸ್ವಲ್ಪ ಎಲ್ಲ ಮೊದಲೇ ನಾವು ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಎಳ್ಳುಂಡೆಗಳಿಗೆ ನಾನು ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ಪುಟಾಣಿ ಹಿಟ್ಟನ್ನು ಹಾಕೋದ್ರಿಂದ ಈ ಉಂಡೆಗಳಿಗೆ ಒಂದು ಒಳ್ಳೆ ಬೈಂಡಿಂಗ್ ಬರುತ್ತೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಉಂಡೆಗಳನ್ನು ಕಟ್ತಾ ಇದ್ದೀನಿ. ಈಗ ನಮ್ಮ ಎಳ್ಳುಂಡೆಗಳು ರೆಡಿಯಾಗಿದ್ದಾವೆ. ನೀವು ಇದರಲ್ಲಿ ಯಾವುದೇ ಒಂದು ತರಹದ ಉಂಡೆ ಬೇಕಿದ್ದರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.
ಹೆಚ್ಚಿನ ಎಲ್ಲ ಹಬ್ಬಗಳಲ್ಲೂ ನಾವು ಎಳ್ಳುಂಡೆಗಳನ್ನು ಮಾಡೇ ಮಾಡ್ತೀವಿ. ನೀವು ಬೇಕಿದ್ದರೆ ಕಪ್ಪು ಎಳ್ಳು ಕೂಡ ಬಳಸಿ ಇದೇ ರೀತಿ ಉಂಡೆಗಳನ್ನು ಮಾಡಬಹುದು.
ಈಗ ನೋಡಿ, ನಮ್ಮ ಎಳ್ಳುಂಡೆಗಳು ರೆಡಿಯಾಗಿದ್ದಾವೆ.
ಈಗ ಕೊನೆಗೆ ಅರಳಿಹಿಟ್ಟು ಉಂಡೆಗಳನ್ನು ಕಟ್ಟೋಣ. ನಾನು ಅರಳಿಹಿಟ್ಟನ್ನು ಚೆನ್ನಾಗಿ ಆರಿಸಿ ಇಟ್ಕೊಂಡಿದ್ದೀನಿ.
ಈಗ ಈ ಅರಳಿಹಿಟ್ಟಿಗೆ ಸ್ವಲ್ಪ ಒಣ ಕೊಬ್ಬರಿ ತುರಿ, ಹಾಗೆ ಸ್ವಲ್ಪ ಪುಟಾಣಿ, ಸ್ವಲ್ಪ ಶೇಂಗಾ ಬೀಜವನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಅರಳಿಹಿಟ್ಟು ಉಂಡೆ ಮಾಡಲಿಕ್ಕೆ ಪಾಕ ಒಂದು ಸ್ವಲ್ಪ ಜಾಸ್ತಿನೇ ಏರು ಪಾಕ ಬರಬೇಕಾಗುತ್ತೆ. ಇದು ನೋಡಿ, ನಾವು ನೀರಲ್ಲಿ ಹಾಕಿದಾಗ ಇದು ಇಷ್ಟು ಫರ್ಮಾಗಿ ನಿಂತ್ಕೋಬೇಕು, ಹಾಗೆ ಇದು ಉಂಡೆ ನಮ್ಮ ಕೈಗೆ ಸಿಗಬೇಕು, ಅಷ್ಟು ಏರು ಪಾಕ ಬರಬೇಕು. ಅದರ ನಂತರ ನಾನು ಆ ಪಾಕವನ್ನು ಈ ಅರಳು ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಉಂಡೆ ಕಟ್ತಾ ಇದ್ದೀನಿ. ಪಾಕವನ್ನು ಸ್ವಲ್ಪ ನೋಡಿಕೊಂಡು ಹಾಕೋಬೇಕಾಗುತ್ತೆ, ನಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಪಾಕವನ್ನು ಹಾಕೋಬೇಕಾಗುತ್ತೆ. ಈಗ ನಾನು ಅರಳು ಹಿಟ್ಟು ಉಂಡೆಗಳನ್ನು ಕಟ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಕೈಗೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಸವರಿಕೊಂಡು ಈ ಉಂಡೆಗಳನ್ನು ಕಟ್ತಾ ಇದ್ದೀನಿ. ಇದು ನೋಡಿ, ಅರಳು ಹಿಟ್ಟು ಉಂಡೆಗಳು ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ನೀವು ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಕೈಗೆ ಹಚ್ಚಿಕೊಂಡು ಈ ಉಂಡೆಗಳನ್ನು ಕಟ್ಟಿದರೆ ಕೈಗೆ ಅಷ್ಟೊಂದು ಬಿಸಿ ತಾಗೋದಿಲ್ಲ. ನಾನು ಅದೇ ರೀತಿ ಪುಟಾಣಿ ಹಿಟ್ಟನ್ನು ಕೈಗೆ ಸವರ್ಕೊಂಡು ಈ ಉಂಡೆಗಳನ್ನು ಕಟ್ಟಿದ್ದೀನಿ.
ನಾನಿಲ್ಲಿ ಉಪಯೋಗಿಸಿರೋದು ಭತ್ತದ ಅರಳಿಹಿಟ್ಟು. ನೀವು ಬೇಕಿದ್ರೆ ಜೋಳದ ಅರಳಿಹಿಟ್ಟನ್ನು ಉಪಯೋಗಿಸಬಹುದು. ಕೃಷ್ಣಾಷ್ಟಮಿಗೆ ಅರಳಿಹಿಟ್ಟಿನ ಉಂಡೆ ಶ್ರೇಷ್ಠವಾದದ್ದು.
ಇದು ನೋಡಿ, ನಮ್ಮ ಅರಳಿಹಿಟ್ಟು ಉಂಡೆಗಳು ಈಗ ರೆಡಿಯಾಗಿದ್ದಾವೆ.
ಈಗ ನಾನು ಈ 5 ತರಹದ ಉಂಡೆಗಳು ಯಾವ ರೀತಿ ಬಂದಿದ್ದಾವೆ ಅಂತ ನಿಮಗೆ ಕೈಯಿಂದ ಮುರಿದು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಅರಳಿ ಹಿಟ್ಟು ಉಂಡೆ. ನೋಡಿ, ಹೀಗೆ ಕೈಯಿಂದ ಮುರಿದ್ರೆ ಸುಲಭವಾಗಿ ಮುರಿತಾ ಇದೆ. ಇದು ನೋಡಿ, ಎಳ್ಳು ಉಂಡೆ. ಇದು ಕೂಡ ಹಾಗೆ ಅಷ್ಟೇ ಸಾಫ್ಟಾಗಿ ಬಂದಿದೆ. ಇದು ಶೇಂಗಾ ಉಂಡೆ. ನಂತರ ಇದು ಪುಟಾಣಿ ಹಿಟ್ಟಿನ ಉಂಡೆ. ನಂತರ ಇದು ಅವಲಕ್ಕಿ ಉಂಡೆ. ಇವು ಎಲ್ಲವುಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಜೈ ಶ್ರೀಕೃಷ್ಣ.